Sir sir photo sir.
Sir, ನಮ್ಮದು ವರ್ಷ ಬರೋ ಹಬ್ಬ ಇದು. ನಾವು ಕುಂಡೆ ಹಬ್ಬ, ಕುಂಡೆ ಹಬ್ಬ ಮಾಡೋದು, ನಾವು ಎಲ್ಲ ಮಾಡೋದು ನಮ್ಮ ಹರಕೆಗಳನ್ನು ಮಾಡಿರ್ತೀವಿ. ಹರಕೆನ ನಾವು ಅಲ್ಲಿ ಎಲ್ಲ ಬಂದು ಇಲ್ಲಿ ತೀರಿಸ್ತೀವಿ. ತೀರಿಸಿ ಮನೆಯಲ್ಲೂ ಇದು ಮಾಡ್ತಾಯಿದ್ದೀವಿ. ಮನೇಲಿ ಅದು ದಾನ ಮಾಡ್ತೀವಿ. ಎಲ್ಲ ಕಡೆ ಹೋಗಿ ಭಿಕ್ಷೆ ಬೇಡ್ಕೊಂಬರ್ತೀವಿ. ಅದನ್ನೆಲ್ಲ ಎಲ್ಲರಿಗೂ ಮತ್ತು ಮನೇಲಿ ಹೋಗಿ ದಾನ ಮಾಡ್ತೀವಿ. ಅದನ್ನೆಲ್ಲ ಊಟ ಹಾಕಿ ಎಲ್ಲರಿಗೂ ಕರೆದು ಊಟ ಹಾಕ್ತೀವಿ. ಅದನ್ನು ನಾವು ವರ್ಷ ಬರೋ ಹಬ್ಬನ ನಾವು ಕುಂಡೆ ಹಬ್ಬ ಅಂತ ಮಾಡ್ತೀವಿ. ವರ್ಷ ನಾವು ಎಲ್ಲ ಕಡೆ ಹೋಗಿ ಬರ್ತೀವಿ. ಎಲ್ಲ ಊರಿಗೆಲ್ಲ, ಎಲ್ಲ ಊರ ಕಡೆಲ್ಲ ಭಿಕ್ಷೆ ಬೇಡ್ಕೊಂಡು ಅದನ್ನೆಲ್ಲ ತಂದು ಇಲ್ಲಿ ಪೂಜೆ ಮುಗಿಸ್ಕೊಂಡು ಹರಕೆನೂ ಮಾಡಿರ್ತೀವಿ. ದೇವ್ರಿಗೆ ಒಳ್ಳೇದಾಗಲಿ ಅಂತ ದೇವ್ರನ್ನು ನಮ್ಗೆ ಒಳ್ಳೇದು ಮಾಡ್ತಾ ಇರ್ತದೆ. ನಮ್ಗೆ ವರ್ಷ ಬರೋ ಹಬ್ಬ ನಾವು ಯಾವುದು ಮಿಸ್ ಮಾಡಲ್ಲ. ಎಲ್ಲ ಆಡಿಯವರು ಎಲ್ಲ ಬರ್ತಾರೆ. ಒಂದು ಆಡಿ ಅಂತಲ್ಲ, ಎಲ್ಲ ಆಡಿಗಳು ಬರ್ತಾರೆ.
ಈ ಬೈಯೋದೆಲ್ಲ ಏನಕ್ಕೆ ಅದಕ್ಕೆ?
ಬೈಯೋದೆಲ್ಲ ನಾವು ಅದು ಬೈಲೇಬೇಕು. ಅದು ಬೈಬೇಕಾದ್ರೆ ದೇವ್ರಿಗೇನೆ ಬೈಯೋದು. ದೇವ್ರಿಗೆ ಅಂದರೆ ಅವರು ಏನು ಕೋಪ ಮಾಡ್ಕೊಳ್ಳಲ್ಲ ಯಾರೂ. ದೇವ್ರಿಗೇನೆ ಫಸ್ಟ್ ದೇವ್ರಿಗೇನೆ ಬೈಯೋದು. ಫಸ್ಟ್ ಇದು ಮಾಡಿಬಿಟ್ಟು ಆಮೇಲೆ ನಾವೆಲ್ಲ ಕಡೆ ಹೋಗೋದು. ದೇವರಿಂದನೇ ನಾವು ಇದು ಮಾಡೋದು ಸರ್. ಇದು ವರ್ಷ ಸುಮಾರು ವರ್ಷ ಆಯಿತು. ನಾನು ಒಂದು 12 ವರ್ಷದಿಂದ ಬರ್ತಾಯಿದ್ದೀನಿ ಸರ್. ನಾವು ಈಗ ತಿತ್ಮತಿಯಿಂದ ಆನೆ ಕ್ಯಾಂಪ್. ಸರಿ ಸರ್, ಮತ್ತಿಗೂ
ಇದು ವರ್ಷ ವರ್ಷ ಹಬ್ಬ ಮಾಡ್ತೀವಿ. ಇಲ್ಲಿ ಒಂದು ಸುಮಾರು ವರ್ಷ ಆಯ್ತು. ಇಲ್ಲಿ ಕುರಿಸರಿಗೆ ದೇವರು ಬರೋದು. ಇಲ್ಲಿ ಎಲ್ಲ ದೇವರು ಹರಕೆ ಮಾಡಿ ಯಾವ ಕ್ಯಾಸ್ಟ್ ಅಂತ ಎಲ್ಲ ಕ್ಯಾಸ್ಟ್ ಬೇಕಾದ್ರೆ ಹಬ್ಬ ಮಾಡ್ಬೋದು. ಇಲ್ಲಿ ಚೆಂದಾಗಿ ನಡೆಸ್ತಾರೆ. ಒಳ್ಳೆ ದೇವರು. ಏನು ಹರಕೆ ಉಂಟು ಅದು ಪಕ್ಕ ಆಯ್ತದೆ. ದೇವರು ಬೇಡಿದ್ರೆ ಏನು ತೊಂದರೆ ಏನು ಆಗೋದಿಲ್ಲ. ಎಲ್ಲ ಆಸೆ ಪ್ರೀತಿಯೆಲ್ಲ ಏನು ಬೇಕು ಮಾಡ್ಬೋದು. ಎಲ್ಲ ಎಲ್ಲ ಎರು ಕುರುಬರು, ಕುರಿಸವರು, ಮಾಳಿಸವರು ಎಲ್ಲರೂ ಬೇಕಾದ್ರೆ ಏನು ಹಬ್ಬ ಹಾಕ್ಬೋದು. ಇಲ್ಲಿ ಯಾವ ದೇವರು ಏನು ಮನುಷ್ಯರು ಅಂತ ಯಾವ್ದು ಕಟ್ಟಿಲ್ಲ, ಎಲ್ಲ ಒಂದೇ. ಏನು ಹರಕೆ ಉಂಟು, ಯಾವ ದುಡ್ಡು ಏನು ಭಂಡಾರ ಹಾಕ್ಬೋದು, ಏನು ಹಾಕ್ಬೋದು, ಎಲ್ಲ ಮಾಡ್ಬೋದು. ಇಲ್ಲ ದೇವ್ರದೊಂದು ಒಳ್ಳೆ ಶಕ್ತಿ ಇರೋ ದೇವರು, ವನಭದ್ರಕಾಳಿ ದೇವ್ರ ಹೆಸರು ಇದು. ವರ್ಷ ವರ್ಷ ಹಾಕ್ತೀವಿ. ಒಳ್ಳೆ ದೇವ್ರು ಅಷ್ಟೇ.
ಬೈಯೋದೇನಿಲ್ಲ ಏನಕ್ಕೆ ಸರ್?
ಎಲ್ಲ ಬೈತಾರೆ. ಎಲ್ಲ ದೇವರು ಬೈದರೆ ದೇವರಿಗೆ ಇಷ್ಟ, ಬೈದರೆ ದೇವ್ರಿಗೊಂದು ಇಷ್ಟ. ಎಲ್ಲ ಎಲ್ಲ ಥರ ಬ್ಯಾಡ್ ಲ್ಯಾಂಗ್ವೇಜ್ ಮಾತ್ರ ಇಲ್ಲಿ ಒಳ್ಳೊಂದು ಒಂದು ಇಷ್ಟ ದೇವರಿಗೆ. ಹಾಗೆ ನಾವು ದೇವ್ರಿಗೊಂದು ಹರಕೆ ಹಾಕೋದು. ಒಳ್ಳೆ ದೇವರು.
ಈ ಥರ ಎಲ್ಲ ವೇಷ ಹಾಕೋದೆಲ್ಲ ಏನಕ್ಕೆ?
ವೇಷ ಹಾಕಂದ್ರೆ ಎಲ್ಲ ಆಡಿ ದೇವರಿದು, ಒಂದು ಕಾಡಿನ ಒಂದು ದೇವರಿದು. ಅದಕ್ಕಾಗಿ ನಾವು ಒಂದು ಈ ಥರ ಯಾವ ವೇಷ ಹಾಕ್ಬೋದು. ಹುಡುಗಿರೋ ಹುಡುಗರದು ಯಾವ ಬೇಕಾದ್ರೆ ವೇಷ ಹಾಕ್ಬೋದು. ದೇವ್ರಿಗೆ ತೃಪ್ತಿಯಾಗುವಂಥ ಒಂದು ಆಚರಣೆ ಇದು ನಮ್ಮ ಇದರಲ್ಲಿ.
ಅಂದರೆ ಹರಕೆ ಹೊತ್ತು ನಾವು ಹರಕೆ ತೀರ್ಸ್ಕೊಂಡು
ಹರಕೆ ಮಾಡಿರ್ತಾರೆ, ಹರಕೆ ಮಾಡದಿರ್ತಾರೆ. ಹರಕೆ ಮಾಡಿದ್ರೆ ಸಕ್ಸಸ್ ಆಗ್ತದೆ. ಇಲ್ಲಿ ಮಾಡಲೇಬೇಕು ಹರಕೆ. ಅಂದರೆ ಏನು ಹರಕೆ ಮಾಡಿ ಯಾವುದು ಕೆಲಸ ಗಿಲ್ಸ ಮದುವೆ ಆಗಿಲ್ಲ, ಮದುವೆ ಆದರೆ ಏನು ಬೇಕಾದ್ರೆ ಹರಕೆ ಹಾಕ್ಬೋದು ಇಲ್ಲಿ. ದೇವರು ಗ್ಯಾರಂಟಿ.
ಹೇಳು.
ಸರ್, ನಾವು ಇಲ್ಲಿರೋದು ಮಾಮೂಲು ಹಬ್ಬ ಎಲ್ಲ ಕುಂಡೆ ಹಬ್ಬ ಅಂದರೆ ಎಲ್ಲ ಮಾಡ್ತಾರೆ, ಹರಕೆ ಎಲ್ಲ ತೀರಿಸ್ತಾರೆ, ಕೋಳೆಲ್ಲ ಬಿಡ್ತಾರೆ. ಎಲ್ಲ ನಾವು ಎಲ್ಲ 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 ಜಾತಿ ಅನ್ನೋದು ಎಲ್ಲ ಜಾತಿ ಬರ್ತಾರೆ, ಇರೋದನ್ನ ಎಲ್ಲ ಹಂಚ್ಕೊಂಡು ತಿಂತಾರೆ. ಯಾವುದು ಹರಕೆ ಎಲ್ಲ ಮಾಡಿರ್ತಾರಲ್ಲ ಅದನ್ನೆಲ್ಲ ಎಲ್ಲ ತಂದು ಬಿಡ್ತಾರೆ.
ಇದು
ಅದು ಲಾಸ್ಟ್ ಏನು ಅಕ್ಕಿ ಇಕ್ಕಿ ಸಾಮಾನ ಎಲ್ಲ ದುಡ್ಡು ದುಡ್ಡು ಎಲ್ಲ ಸೇರಿಸಿ ಎಲ್ಲ ಮಾಡಿ ಎಲ್ಲ ಒಂದು ಅಡುಗೆ ಮಾಡಿ ಎಲ್ಲ ತಿಂತಾ ಇರ್ತೀವಿ ಸರ್.
ಏನಕ್ಕೆ ಬೈಯೋದೆಲ್ಲ ಅದು?
ಬೇಕೆಂದರೆ ತಾಯಿಗೆ ಎಲ್ಲ ತಾಯಿಗೆ ಸೇರಿದ್ದು ಸರ್. ಎಲ್ಲ ಅಯ್ಯಪ್ಪ ಸ್ವಾಮಿ, ಹೆಬ್ಬಾಲಿ ಅಯ್ಯಪ್ಪ ಎಲ್ಲ ಅದನ್ನ ಮಾಮೂಲು ಭದ್ರಕಾಳಿ ಅಂತ ಹೇಳ್ತೀವಲ್ಲ ಸರ್, ನಮ್ಮ ತಾಯಿ, ನಮ್ಮ ಮಾಮೂಲು ಹೆತ್ತ ತಾಯಿ ಥರ ಅವು ಎಲ್ಲ ಮಾಡ್ತೀವಿ ಸರ್. ಎಲ್ಲ ಅದಕ್ಕೆ ಬಿಟ್ಟಿದ್ದು ನಾವು, ಹರಕೆ ತೀರ್ಸಲ್ಲ. ಮಾಮೂಲು ಕೆಟ್ಟ ಕೆಟ್ಟ ಮಾತು ಬೈಯೋದು ಅದಕ್ಕೆ, ಎಲ್ಲ ತಾಯಿಗೆ ಸೇರಿದ್ದು, ನಮಗೆ ಅಂತಲ್ಲ. ನಾವು ಬೈಯೋದ್ರಲ್ಲಿ ತೀರ ತಾಯಿಗೆ. ಅದೇ
ಈಗ ಬೇರೆ ಕಡೆ ದೇವ್ರಿಗೆ ಪೂಜೆ ಮಾಡ್ತಾರೆ, ನೀವೇನೋ ಬೈಯೋದು?
ನಾವು ಬೈಯೋದೇ ಇದು, ಇದು ಒಂದೇ ವರ್ಷ ವರ್ಷ ಮಾಮೂಲು ಬೈತಾ ಇರ್ತೀವಿ ಸರ್. ಎಲ್ಲ ಅದಕ್ಕೆ ಸೇರಿದ್ದು, ತಾಯಿಗೆ ಸೇರಿದ್ದು, ಭದ್ರಕಾಳಿ ತಾಯಿಗೆ ಅದು ಎಲ್ಲ.
ಇದೆಲ್ಲ ಬಾರ್ಸ್ಕೊ ಹೋಗೋದೆಲ್ಲ ಇದೆಲ್ಲ
ಹಾಂ, ಎಲ್ಲ ಬಾರಿಸ್ತೇವೆ ಸರ್, ಒಂದು ಏಟು ಬಾರಿಸೇ ಬಿಡ್ತೀವಿ.
ಅಲ್ಲ, ಏನಕ್ಕೆ ಇದೆಲ್ಲ ನಿಮ್ಮಲ್ಲಿ ಸಿಗುವಂಥದ್ದೆಲ್ಲ ಇದು?
ಮಾಮೂಲು ನಾವು ಮಾಮೂಲು ವರ್ಷ ವರ್ಷ ಮಾಡೋದು ಇದೇ ಸರ್. ನಮ್ಮ ತಾಯಿಗೆ ಮಾಮೂಲು ಅರ್ಪಣೆ ಮಾಡ್ದಂಗೆ ಅದೇ ಸೇರಿಸ್ಬಿಡಂಗೆ ಇದೆ. ಒಂದು ಸಾರಿ ಬಡ್ದು ಬಿಡ್ತೀವಿ, ಅದು ಲಾಸ್ಟ್.
ನಮ್ಮ ಕೊಡಗಿನ ವಿರಾಜಪೇಟೆ ತಾಲೂಕಿನಲ್ಲಿ ನಡೆಯುವಂಥ ತಿತಿಮತಿಯ ದೇವರಪುರದಲ್ಲಿ ನಡೆಯುವಂಥ ಒಂದು ವಿಶೇಷ ಹಬ್ಬ ಕುಂಡೆ ಹಬ್ಬ ಅಂತ, ದೇವಿನ ಬೈಯುವಂಥ ಒಂದು ಹಬ್ಬ ಇದು. ಸಾಂಪ್ರದಾಯಿಕ ನಡೀತಾ ಬರೋ ಹಲವಾರು ವರ್ಷದಿಂದ ನಡೀತಾ ಬರುವಂಥ ಹಬ್ಬ ಭಾಳ ವಿಜೃಂಭಣೆಯಿಂದ ನಡೀತದೆ. ಮನೆ ಮನೆ ಹೋಗಿ ದೇವರನ್ನ ಬೈದು ಬೇಡ್ಕೊಂಡು ಬಂದು ಇವತ್ತಿನ ದಿವಸ ಇಲ್ಲಿ ದೇವಸ್ಥಾನದಲ್ಲಿ ಬಂದು ಎಲ್ಲ ಸೇರಿದ್ದಾರೆ. ಭಾಳ ಒಂದು ಸಂತೋಷ, ಖುಷಿ ಕೊಡುವಂಥ ಹಬ್ಬ ಇದು. ಎಲ್ಲರೂ ಸೇರ್ತಾರೆ, ಎಲ್ಲೆಲ್ಲಿ ಇದು ಇರುವವರೆಲ್ಲ ಬಂದು ಸೇರಿ ಈ ಹಬ್ಬವನ್ನು ಆಚರಿಸ್ತಾರೆ. ಕುದುರೆ ಬರ್ತದೆ, ಈಗ ಕುದುರೆ ಒಂದು ಭಂಡಾರ ಹಾಕಿ ದೇವರ ಕಾರ್ಯವನ್ನು ಮಾಡ್ತಾರೆ.
ವೇಷ ಹಾಕೋದು ಏನಕ್ಕೆ ಈ ಥರ ಬೈಯೋದೆಲ್ಲ ಏನಕ್ಕೆ ದೇವ್ರಿಗೆ?
ಅದು ದೇವಿದು ಒಂದು ಬೈದು ಸಾಯಂಕಾಲ ಆಗುವಾಗ ದೇವಿಗೆ ಒಂದು ತಪ್ಪು ಹಣ ಹಾಕಿ ಒಂದು ಇದು ಎಂಡ್ ಮಾಡುವಂಥ ಒಂದು ಹಬ್ಬ ಇದು.
ಹರಕೆ ಹೊತ್ಕೊಂಡ್ರೆ ಏನು ಪ್ರತೀತಿ ಅದು?
ಹರಕೆ ಹೊತ್ಕೊಂಡು ಮಾಡುವಂಥ ಪದ್ಧತಿ ಇದು, ದೇವರದ್ದು ದೇವಿದು ಮಾಡೋದು.
ಇದನ್ನ ಒಂದ್ಸಲಿ ಬರೋದು, ಹರಕೆ ಎಲ್ಲ ಕೊಡ್ತಾರೆ.
ಇದು ಬಂದು ವರ್ಷಕ್ಕೆ ಒಂದ್ಸತಿ ಬರೋದು.
ಇನ್ನು ಮತ್ತೆ
ಹಾಗೆ ಸುಮಾರು ಹೊರಗಡೆಯಿಂದೆಲ್ಲ ಜನ ಬರ್ತಾರೆ.
ಕಳಿ ಹಾಕೊಂಡು ದೇವರಿಗೆಲ್ಲ ಬೈಕೊಂಡು ನಡೆಯೋದು.
ನೀವು ಮಾತಾಡ್ತೀರಾ?
ಇದು ನಮ್ಮ ಭದ್ರಕಾಳಿ ಅಮ್ಮ ಹಬ್ಬ ಹಾಗೂ ಸಹಿತಾಗಿ ಇದಾಗೋದು. ಇದು ವರ್ಷಕ್ಕೆ ಕುಂಡಪ್ಪ ಅಂತ ಹೇಳ್ಬಿಟ್ಟು ಇಡೀ ಊರವರು ಬಂದು ಸೇರ್ತಾರೆ. ಇದು ನಮ್ಮ ಎಲ್ಲ ಒಂದು ಒಗ್ಗಟ್ಟಾಗಿ ಸೇರುವಂಥ ಜಾಗ ಇದು. ಹಾಗೆ ಎಲ್ಲ ಕೆಟ್ಟ ಕೆಟ್ಟ ಭಾಷೆಯನ್ನು ಬೈದು ಎಲ್ಲ ದೇವರಿಗೆ ಪ್ರಾರ್ಥಿಸಿ ಮಾಡ್ತೇವೆ ಅಂತ ಇದು ಮಾಡ್ಬೋದು.
ಎಷ್ಟು ಜನ ಬರ್ತಾರೆ, ಎಲ್ಲಿಂದ ಬರ್ತಾರೆ ಇಲ್ಲೆಲ್ಲ?
ಇಲ್ಲಿ ಸುಮಾರು ಅಂತ ಒಂದು 10-12 ಜಿಲ್ಲೆಯಿಂದ ಹಂಗೆ ಇದಾಗ ಥರ ಇದಾಗುತ್ತೆ.
ಏನಕ್ಕೆ ಈ ಥರ ವೇಷ ಹಾಕೋದು ಏನಕ್ಕೆ ಈ ಥರ ಅಂತ?
ಇದು ನಮ್ಮ ದೇವ್ರದ್ದು ಒಂದು ಇದು, ಅದು ಫಸ್ಟಿಂದನೇ ಬಂದ ಇದು. ಅದೇ ಹೌದೌದು.
ಹರಕೆನ ಇದು?
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.